ಓಂ ಅಸತೋ ಮಾ ಸದ್ಗಮಯ, ತಮಮಯ, ಮೃತ್ಯೋರ್ಮಾ ಅಮೃತಂಗಮಯ.
ಹೊನ್ನಾಳಿ ಪಟ್ಟಣದ ಹಿರೇಕಲ್ಮಠದಲ್ಲಿ ನಡೆದ ಪ್ರಣವಂ ಗುರುವಂದನಾ ಕಾರ್ಯಕ್ರಮ. ಹೊನ್ನಾಳಿ ನಗರದ ಹಿರೇಕಲ್ಮಠದ ಸಮುದಾಯ ಭವನದಲ್ಲಿ ಎಸ್ಜಿವಿಪಿ ಶಿಕ್ಷಣ ಮಹಾವಿದ್ಯಾಲಯ ಹಿರೇಕಲ್ಮಠ ಹೊನ್ನಾಳಿಯಲ್ಲಿ ಅಧ್ಯಯನ ಮಾಡಿದ 2006-7ನೇ ಸಾಲಿನ ಬಿಎಡ್ ಪ್ರಶಿಕ್ಷಣಾರ್ಥಿಗಳು ಗುರುಗಳಿಗೆ ನಮ್ಮೊಲವಿನ ಅಭಿವಂದನೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಎಸ್ಜಿವಿಪಿ ಕಾಲೇಜಿನ 2006-7ನೇ ಸಾಲಿನ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರನ್ನು ಅದ್ದೂರಿಯಿಂದ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ತಮ್ಮ ಪ್ರಾಧ್ಯಾಪಕರ ಚಿತ್ರಪಟವನ್ನು ಎಲ್ಇಡಿ ಪರದೆಯಲ್ಲಿ ತೋರಿಸುವ ಮುಖಾಂತರ ಹಾಗೂ ತಮ್ಮನ್ನಗಲಿದ ಸ್ನೇಹಿತರ ಚಿತ್ರವನ್ನು ಎಲ್ಇಡಿ ಪರದೆಯಲ್ಲಿ ನೋಡಿ ನೆನಪು ಮಾಡಿಕೊಂಡರು ಹಾಗೂ ತಮ್ಮ ಸ್ನೇಹಿತರ ಚಿತ್ರವನ್ನು ಕೂಡ ಎಲ್ಇಡಿ ಪರದೆಯಲ್ಲಿ ಹಂಚಿಕೊಂಡರು. ಹಾಗೂ ಈ ವೇದಿಕೆ ಕಾರ್ಯಕ್ರಮದಲ್ಲಿ ಹಿರೇಕಲ್ಮಠದ ಪೂಜ್ಯ ಗುರುಗಳಾದ ಶ್ರೀ ಶ್ರೀ ಒಡೆಯರ್ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗಿತು. ಮೊದಲನೇದಾಗಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮೊದಲನೇದಾಗಿ ಪ್ರಶಿಕ್ಷಣಾರ್ಥಿಯಾದ ಮಧುಸೂದನ್ ರವರು ಗುರು ಎಂದರೆ ಅಂಧಕಾರದಿಂದ ಬೆಳಕಿನ ಕಡೆ ಕರೆದೊಯ್ಯುವ ಒಂದು ಶಕ್ತಿ ಹಾಗೂ ವೇದ ಉಪನಿಷತ್ ಕಾಲದಿಂದ ಈಗಿನ ಶಾಲಾ ದಿನದವರೆಗೂ ಬಂದಂತಹ ವಿದ್ಯೆಯ ಮಹತ್ವದ ಬಗ್ಗೆ ಮಾತನಾಡಿದರು. ಹಾಗೂ ಕುಂದೂರು ಕಾಲೇಜಿನ ಪ್ರಾಧ್ಯಾಪಕರಾದ ಭೀಮಾನಾಯಕ್ ಮಾತನಾಡಿ ಗುರುವಿನ ಮಹತ್ವದ ಬಗ್ಗೆ ತಿಳಿಸಿದರು. ತದನಂತರ ಕಾರ್ಯಕ್ರಮದ ಆಯೋಜನೆ ಕುರಿತು ಶ್ರೀಮತಿ ಶ್ವೇತಾರವರು ತಮ್ಮ ಸ್ನೇಹಿತರು ಹಾಗೂ ತಮ್ಮ ಪ್ರಾಧ್ಯಾಪಕರ ಕುರಿತು ಸಂತಸದಿಂದ ಮಾತನಾಡಿದರು. ಹಾಗೂ ಪೂಜ್ಯ ಶ್ರೀಗಳು ಪ್ರಶಿಕ್ಷಣಾರ್ಥಿಗಳ ಕುರಿತು ಹಾಗೂ ಬಿಎಡ್ ಕಾಲೇಜ್ ಸ್ಥಾಪನೆಯ ಕುರಿತು ಆಶೀರ್ವಚನ ನೀಡಿದರು. ತದನಂತರ ಪೂಜ್ಯ ಶ್ರೀಗಳರವರಿಗೆ ಸನ್ಮಾನಿಸಿ ತಮ್ಮ ನೆಚ್ಚಿನ ಪ್ರಾಧ್ಯಾಪಕ ಗುರುಗಳಾದ ಶ್ರೀಯುತ ಲೋಹಿತ್, ಶ್ರೀಯುತ ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಜಯಪ್ಪ, ಶ್ರೀಯುತ ಆಲೇಶಪ್ಪ, ಶ್ರೀಯುತ ನಾರಾಯಣ್, ಶ್ರೀಯುತ ಶಂಕರ್, ನಾಗರಾಜಪ್ಪ, ಶ್ರೀಮತಿ ನಿರೂಪಮ, ಶ್ರೀಧರ್, ಗುರು, ಭೀಮಾನಾಯಕ್, ಸತೀಶ್, ದಾದಾಪೀರ್, ನಾಗಯ್ಯ, ರವೀಂದ್ರರವರಿಗೆ ನೆಚ್ಚಿನ ವಿದ್ಯಾರ್ಥಿಗಳು ಸನ್ಮಾನಿಸಿ ಗುರು ಕಾಣಿಕೆ ನೀಡಿ ಕಾಲೇಜು ದಿನಗಳನ್ನು ನೆನಪಿಸಿಕೊಂಡರು. ಎಲ್ಲರೂ ಒಟ್ಟಾರೆ ಗ್ರೂಪ್ ಫೋಟೋ ಕ್ಲಿಕ್ಕಿಸಿಕೊಂಡರು ಹಾಗೂ ಭಾರಿ ಮೃಷ್ಟಾನ್ನ ಭೋಜನ ವ್ಯವಸ್ಥೆಯೂ ಸಹ ಮಾಡಿದ್ದರು. ಈ ಕಾರ್ಯಕ್ರಮದಲ್ಲಿ 2006-7ನೇ ಸಾಲಿನ ಎಸ್ಜಿವಿಪಿ ಬಿಎಡ್ ಕಾಲೇಜಿನ ಪ್ರಶಿಕ್ಷಣಾರ್ಥಿಗಳಾದ ರುದ್ರಮೂರ್ತಿ, ಚೇತನ್, ಶ್ವೇತಾ ಹಾಗೂ ಅವರ ಸಂಗಡಿಗರು, ಪ್ರಾಧ್ಯಾಪಕರ ಕುಟುಂಬದವರು, ಸ್ನೇಹಿತರು ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಜಗನ್ಮೋಹಿನಿ ಶಾಂತ ಸ್ವರೂಪಿಣಿ ಜ್ಯೋತಿರೂಪಿಣಿ ಜ್ಞಾನದಾಹಿನಿ ಶಾರದ ಮಾತೆ ಮನೋರಂಜನಿ, ಶಾರದ ಮಾತೆ ಮನೋರಂಜನಿ. ಜಯ ಜಯ ಭಾರತಿ ನಮೋ ಭಗವತಿ, ಜಯ ಜಯ ಓಂಕಾರಿಣಿ ಓಂಕಾರಿಣಿ ನಿತ್ಯ ನಿರಂಜನಿ ಜ್ಯೋತಿರೂಪಿಣಿ ಜ್ಞಾನದಾಹಿನಿ. ನಿಗಮಾಗಮನುತೆ ನೀರಜಲೋಚನೆ, ನಿಗಮಾಗಮನುತೆ ನೀರಜಲೋಚನೆ, ನಿತ್ಯ ಕಲ್ಯಾಣಿ ನಿರ್ಮಲ ರೂಪಿಣಿ, ನಿತ್ಯ ಕಲ್ಯಾಣಿ ನಿರ್ಮಲ ರೂಪಿಣಿ, ದೀನ ಜನ ಮನೋಲ್ಲಾಸಿನಿ ವಾಣಿ ವೀಣಾಪಾಣಿ ಪನ್ನಗವೇಣಿ, ದೀನ ಜನ ಮನೋಲ್ಲಾಸಿನಿ ವಾಣಿ ವೀಣಾಪಾಣಿ ಪನ್ನಗವೇಣಿ, ಜ್ಯೋತಿರೂಪಿಣಿ ಜ್ಞಾನದಾಹಿನಿ ಜಗನ್ಮೋಹಿನಿ ಶಾಂತ ಸ್ವರೂಪಿಣಿ ಜ್ಯೋತಿ ರೂಪಿಣಿ ಜ್ಞಾನದಾಹಿನಿ.